ಅನ್ಕೊಂಡಿರ್ಬೋದು ಬಸ್ ಫ್ರೀ ಅದಾವ, ನಾವು ನಾಳೆಗೆ ಹೋಗ್ತೀವಿ ಅಂತ. ನೆನಪಿಡುವರಿ, ನಮಗೂ ಮಾಜಿ ಲವರಿಗೆ ಬಸ್ ಫ್ರೀ ಅದಾವು. ಅವರು ಹೊಳ್ಳಿ ಬರಕ್ ರೆಡಿನ ಅದಾರಿ. ಖುಷಿ ಆಗ್ಬೇಡ, ಮುಂಜಾನೆ ತೌಡು ತಗೋತಾರ ಅವ್ರು. ಹಾ, ಹಾಡೋಣ ಹಾಡೋಣ. ಒಟ್ಟು ಇವತ್ತು ಬಂದೀವ್ರಿ, ಎಲ್ಲರೂ ತೋರಿಸ್ಬೇಡ್ರಿ. ನೋಡಿ ನಾ ಎಲ್ಲರದು ಈಗ ಮೊಬೈಲ್ನಾಗ ಎಲ್ಲ ಹಾಡೇ ಮನೆಗೆ ಹೋಗ್ತೇನೆ ಅಣ್ಣ. Thank you. ಮತ್ತೊಂದು ಗೀತೆ.
ಹಲೋ, ನಮ್ಮ ಹುಲ್ಲಳ್ಳಿ ಸಂತೋಷ್ ಅಣ್ಣ ಒಂದ ಕವನ ಬರ್ದಿದ್ದೇನ್ರಿ. ಏನ್ ಕವನ ಬರ್ದಿದ್ನ ಅಂತ ನನಗೆ ಸೆಂಡ್ ಮಾಡಿದ್ದ. ಹುಡುಗಿ ನಂದೈತಿ 8ನೇ ವಾರ್ಡ, ಹುಡುಗಿ ನಂದೈತಿ 8ನೇ ವಾರ್ಡ, ನಮ್ಮ ಊರಿಗಿಲ್ಲ ಬೋರ್ಡ, ನಮ್ಮ ಊರಿಗಿಲ್ಲ ಬೋರ್ಡ, ನೆನಪಾದ್ರ ಒಮ್ಮೆ ಬಾ, ಫ್ರೀ ಐತಿ ಹತ್ತಿ ಬಸ್ಸ ಆಧಾರ್ ಕಾರ್ಡ. ಒಲೆ ಒಂದು ಜೋರ ಚಪ್ಪಾಳೆ.
ಹಾ, ಊರಲ್ಲಿ ಬೋಡಿ ಬರ್ಬೇಕನ ಈಗ? ಬೆಂಕಿ ಬರ್ದೆ ನಾನು ಹೇಳಿದೆ ಹೋಗಿರ್ಬೇಕು, ಹುಡುಕೊಂಬಂದ್ರೆ ಸಿಕ್ಕರು ಬಡ ನಿನಗೆ ಯಾರೋ ಹೊಳ್ಳಿ. Thank you.
Bye Bhavi.